ಇಂದು ಈ ವಿಡಿಯೋದಲ್ಲಿ ನೀವು ದಿನದ ಒಂದು ನಿಮಿಷ ನೀಡಿ ಸ್ಟಾಕ್ ಮಾರ್ಕೆಟ್ನಿಂದ ಪದೇ ಪದೇ ಹಣ ಗಳಿಸುವ ಸ್ಟ್ರಾಟರ್ಜಿ ಬಗ್ಗೆ ತಿಳಿಸಲಿದ್ದೇವೆ. ನಾವು ಇಂದು E T F investing strategy ಬಗ್ಗೆ ಮಾತನಾಡಲಿದ್ದೇವೆ. ಈ ಸ್ಟ್ರಾಟರ್ಜಿ ETF ಇನ್ವೆಸ್ಟಿಂಗ್ಗೆ ಮಾತ್ರ ಕೆಲಸ ಮಾಡುತ್ತದೆ. ದಯವಿಟ್ಟು ಇದನ್ನು ಸ್ಟಾಕ್ ಇನ್ವೆಸ್ಟಿಂಗ್ಗೆ ಬಳಸಬೇಡಿ, ಏಕೆಂದರೆ ಈ ಸ್ಟ್ರಾಟರ್ಜಿಯಿಂದ ಸ್ಟಾಕ್ನಲ್ಲಿ ನಷ್ಟವಾಗಬಹುದು. ETF ಎಂದರೇನು? ETF ಎಂದರೆ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ಸ್ ಆಗಿದೆ. ಇದು ಕೂಡ ಮ್ಯೂಚುವಲ್ ಫಂಡ್ ರೀತಿಯ ಫಂಡ್ ಆಗಿದೆ. ಮ್ಯೂಚುವಲ್ ಫಂಡನ್ನು ನೀವು ಅಸೆಟ್ ಮ್ಯಾನೇಜ್ಮೆಂಟ್ ಕಮಿಟಿಯಿಂದ ಖರೀದಿಸುತ್ತೀರಾ, ಆದರೆ ETF ಸ್ಟಾಕ್ ಮಾರ್ಕೆಟ್ನಲ್ಲಿ ಟ್ರೇಡ್ ಆಗುತ್ತಿರುತ್ತದೆ. ಮ್ಯೂಚುವಲ್ ಫಂಡ್ನಲ್ಲಿ ನ್ಯಾವ್ ಇರುತ್ತದೆ, ಆದರೆ ETF ಸ್ಟಾಕ್ ರೀತಿಯ ಫ್ಲಕ್ಚುಯೇಟ್ ಆಗುತ್ತಿರುತ್ತವೆ. ಹೀಗಾಗಿ ನೀವು ETF ಖರೀದಿಸಿದರೆ ಸ್ಟಾಕ್ ಎಕ್ಸ್ಚೇಂಜ್ನಿಂದಲೇ ಬೈ ಮತ್ತು ಸೆಲ್ ಮಾಡುತ್ತಿದ್ದೀರೆಂದರ್ಥವಾಗಿದೆ. ETF ಒಂದು ರೀತಿ ಸ್ಟಾಕ್ ಇನ್ವೆಸ್ಟಿಂಗ್ ಆಗಿದೆ, ಆದರೆ ಮ್ಯೂಚುವಲ್ ಫಂಡನ್ನು ಹೋಲುತ್ತದೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ನಿಮಗೆ ಅನೇಕ ETF ಸಿಗುತ್ತವೆ, ಅದರ ಬಗ್ಗೆ ಮುಂದೆ ತಿಳಿಸುತ್ತೇವೆ. ಈಗ ಉದಾಹರಣೆಗೆ ನಿಫ್ಟಿ ಬೀಸ್ ETF ಅನ್ನು ತೆಗೆದುಕೊಳ್ಳೋಣ. ಬೀಸ್ ಎಂದರೆ bench mark exchange traded scheme ಆಗಿದೆ. ನಿಫ್ಟಿಯಲ್ಲಿ ಭಾರತದ ಟಾಪ್ ಫಿಫ್ಟಿ ಕಂಪನಿಗಳಿವೆ, ಸೆನ್ಸೆಕ್ಸ್ನಲ್ಲಿ ಟಾಪ್ ತರ್ಟಿ ಕಂಪನಿಗಳಿವೆ. ಆದರೆ ನೀವು ಈ ಇಂಡೆಕ್ಸ್ಗಳನ್ನು ಖರೀದಿಸಲು ಸಾಧ್ಯವಿಲ್ಲ. ನೀವು ಇವುಗಳನ್ನು ಮ್ಯೂಚುವಲ್ ಫಂಡ್ ಅಥವಾ ಇ ಟಿ ಎಫ್ನಿಂದ ಖರೀದಿಸಬಹುದು. ನಿಫ್ಟಿ ಬೀಸ್ ನಿಫ್ಟಿ ಫಿಫ್ಟಿಯ ಪ್ರಸಿದ್ಧ ETF ಆಗಿದೆ. ನಿಫ್ಟಿ ಬೀಸ್ ನಿಫ್ಟಿ ಫಿಫ್ಟಿ ಇಂಡೆಕ್ಸನ್ನು ಫಾಲೋ ಮಾಡುವುದರಿಂದ ನಿಫ್ಟಿ ಮೇಲೆ ಹೋದಂತೆ ನಿಫ್ಟಿ ಬೀಸ್ ಕೂಡ ಮೇಲೆ ಹೋಗುತ್ತದೆ. ನಿಫ್ಟಿಯ ETF ರೀತಿಯೇ ಗೋಲ್ಡ್ನ ETF ಕೂಡ ಇರುತ್ತದೆ. ಅಮೆರಿಕದ ಎಸ್ ಆ್ಯಂಡ್ ಪಿ ಫೈವ್ ಹಂಡ್ರೆಡ್ನ ETF ಕೂಡ ಇದೆ. E T F advantage. E T F advantage ಬಗ್ಗೆ ತಿಳಿಸಿದರೆ ಡೈವರ್ಸಿಫಿಕೇಷನ್ ಬೆನಿಫಿಟ್. ನೀವು ಸ್ಟಾಕ್ನಲ್ಲಿ ಇನ್ವೆಸ್ಟ್ ಮಾಡುವುದರಿಂದ ಅದು ಝೀರೋಗೆ ಬರಬಹುದು, ಆದರೆ ETF ಝೀರೋ ಆಗುವುದಿಲ್ಲ. ಇದು ಏಕೆಂದರೆ ಅದು ಅನೇಕ ಸ್ಟಾಕ್ಗಳನ್ನು ಒಳಗೊಂಡಿದೆ. ಅಂದರೆ ನೀವು ನಿಫ್ಟಿ ಬೀಸ್ನಲ್ಲಿ ಇನ್ವೆಸ್ಟ್ ಮಾಡಿದರೆ ಐವತ್ತು ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಂತಾಗುತ್ತದೆ. ಇ ಟಿ ಎಫ್ನಿಂದ ನಿಮಗೆ ಅಧಿಕ ಡೈವರ್ಸಿಫಿಕೇಷನ್ ಸಿಗುತ್ತದೆ. Professional management. E T F ಅನ್ನು ಪ್ರೊಫೆಷನಲ್ ಮ್ಯಾನೇಜರ್ಗಳೇ ಮ್ಯಾನೇಜ್ ಮಾಡುತ್ತಾರೆ. ಹೀಗಾಗಿ ನಿಮಗೆ ಪ್ರೊಫೆಷನಲ್ ಸಪೋರ್ಟ್ ಸಿಗುತ್ತದೆ. Lowest cost. E T ಎಫ್ನಲ್ಲಿ ಕಡಿಮೆ ಹಣದಿಂದ ಇನ್ವೆಸ್ಟ್ ಮಾಡಿ ಅಧಿಕ ಡೈವರ್ಸಿಫಿಕೇಷನ್ ಅನ್ನು ನೀವು ಪಡೆಯುತ್ತೀರಾ. E T F strategy. ನೀವು ಎಷ್ಟು ಹಣವನ್ನು ಹೂಡಿಕೆ ಮಾಡಲು ಬಯಸಿದ್ದೀರಾ ಎಂಬುದು ನನಗೆ ತಿಳಿದಿಲ್ಲ, ಆದರೆ ನೀವು ನಿಮ್ಮ ತಿಂಗಳ ಸಂಬಳದ ಹತ್ತು ಪರ್ಸೆಂಟನ್ನು ಇನ್ವೆಸ್ಟ್ ಮಾಡಬೇಕು. ಇದು ಇನಿಷಿಯಲ್ ಲೆವೆಲ್ ಆಗಿದೆ.
ನೀವು ಬದುಕಿನಲ್ಲಿ ಮುಂದುವರೆದಷ್ಟು ಇನ್ವೆಸ್ಟಿಂಗ್ ಹೆಚ್ಚಬೇಕು, ಖರ್ಚು ಕಡಿಮೆಗೊಳ್ಳಬೇಕು. ಇದನ್ನು ಎಷ್ಟು ಬೇಗನೆ ನೀವು ಅರ್ಥ ಮಾಡಿಕೊಳ್ಳುತ್ತೀರೋ ಅಷ್ಟು ಮಜಾ ಸಿಗುತ್ತದೆ ಮತ್ತು ವೆಲ್ತಿ ಕೂಡ ಆಗುತ್ತೀರಾ. ಈ ಸ್ಟ್ರಾಟರ್ಜಿ ಪ್ರಕಾರ ನೀವು ನಿಮ್ಮ ಸಂಬಳದ ಹತ್ತು ಪರ್ಸೆಂಟನ್ನು ಇನ್ವೆಸ್ಟ್ ಮಾಡಿ. ಉದಾಹರಣೆಗೆ ನಿಮ್ಮ ತಿಂಗಳ ಸಂಬಳ ಐವತ್ತು ಸಾವಿರ ರು ಇದೆ ಎಂದುಕೊಂಡರೆ ಅದರ ಹತ್ತು ಪರ್ಸೆಂಟ್ ಐದು ಸಾವಿರ ರು ಆಗುತ್ತದೆ. ನಿಮಗೆ ಇನ್ವೆಸ್ಟ್ ಮಾಡಲು ಮಂಡೇಯಿಂದ ಫ್ರೈಡೇ ತನಕ ಸಮಯವಿದೆ. ಇದರಲ್ಲಿ ನೀವು ಪ್ರತಿದಿನ ಇಂಡೆಕ್ಸ್ ಮೇಲಿದೆಯೇ ಇಲ್ಲ ಕೆಳಗಿದೆಯೇ ಎಂಬುದನ್ನು ನೋಡಬೇಕು. ಇದಕ್ಕೆ ಕೇವಲ ಒಂದು ನಿಮಿಷವಾಗುತ್ತದೆ. ನೀವು Nifty fifty, S and P five hundred ರೀತಿಯ ಯಾವ ಇ ಟಿ ಎಫ್ನಲ್ಲಿ ಇನ್ವೆಸ್ಟ್ ಮಾಡಲು ಬಯಸುತ್ತೀರೋ ಅದರ ಇಂಡೆಕ್ಸನ್ನು ನೋಡಿ. ನೀವು ಇಂದು ಮಾರ್ಕೆಟ್ ಡೌನ್ ಇರುವುದನ್ನು ನೋಡುತ್ತೀರಾ. ಶೇರ್ ಮಾರ್ಕೆಟ್ ಒಂದು ತಿಂಗಳಲ್ಲಿ ಇಪ್ಪತ್ತು ದಿನ ತೆರೆದಿರುತ್ತದೆ. ನಿಮ್ಮ ಸಂಬಳದ ಐದು ಸಾವಿರ ರು ಅನ್ನು ಇಪ್ಪತ್ತರಿಂದ ಭಾಗಿಸಿದರೆ ಇನ್ನೂರ ಐವತ್ತು ರು ಬರುತ್ತದೆ. ನೀವು ಪ್ರತಿದಿನ ಇನ್ನೂರ ಐವತ್ತು ರು ಇನ್ವೆಸ್ಟ್ ಮಾಡಬೇಕು. ಆದರೆ ಮಾರ್ಕೆಟ್ ಯಾವಾಗ ಡೌನ್ ಇರುತ್ತದೆಯೋ ಅಂದು ಈ ಇನ್ನೂರ ಐವತ್ತು ರು ಅನ್ನು ಇನ್ವೆಸ್ಟ್ ಮಾಡಿ. ಇಂದು ನಿಫ್ಟಿ ಡೌನ್ ಇರುವುದನ್ನು ನೋಡಿ ಅದರ ಇ ಟಿ ಎಫ್ನಲ್ಲಿ ಇನ್ನೂರ ಐವತ್ತು ರು ಅನ್ನು ಇನ್ವೆಸ್ಟ್ ಮಾಡುತ್ತೀರಾ. ಎರಡನೇ ದಿನ ಮಾರ್ಕೆಟ್ ಎರಡು ಪರ್ಸೆಂಟ್ ಮೇಲೆ ಹೋಗಿದೆ, ಆ ದಿನ ಇನ್ವೆಸ್ಟ್ ಮಾಡಬೇಡಿ. ಮೂರನೇ ದಿನ ಮತ್ತೊಮ್ಮೆ ಮೂರು ಪರ್ಸೆಂಟ್ ಡೌನ್ ಇರುವುದನ್ನು ನೋಡುತ್ತೀರಾ. ಆದರೆ ಈಗ ನೀವು ಕೇವಲ ಇನ್ನೂರ ಐವತ್ತು ರು ಅನ್ನು ಇನ್ವೆಸ್ಟ್ ಮಾಡಬೇಡಿ. ಬದಲಿಗೆ ಎರಡನೇ ದಿನದ ಇನ್ನೂರ ಐವತ್ತು ರು ಸೇರಿಸಿ ಐನೂರು ರು ಅನ್ನು ಇನ್ವೆಸ್ಟ್ ಮಾಡಿ. ನಾಲ್ಕನೇ ದಿನ ಮಾರ್ಕೆಟ್ ಗ್ರೀನ್ನಲ್ಲಿ ಇತ್ತು ಮತ್ತು ದಿನ ಐದು, ಆರು, ಏಳರಂದು ಗ್ರೀನ್ನಲ್ಲೇ ಇತ್ತು. ಈ ಸಮಯದಲ್ಲಿ ಇನ್ವೆಸ್ಟ್ ಮಾಡಬೇಡಿ. ಎಂಟನೇ ದಿನ ಮಾರ್ಕೆಟ್ ಡೌನ್ ಇರುವುದನ್ನು ನೋಡುತ್ತೀರಾ. ಆಗ ಇನ್ವೆಸ್ಟ್ ಮಾಡದೇ ಇರದ ದಿನದ ಎಲ್ಲ ಹಣವನ್ನು ಸೇರಿಸಿ ಇನ್ವೆಸ್ಟ್ ಮಾಡಿ. ಈ ಕಾನ್ಸೆಪ್ಟ್ ತುಂಬ ಸರಳವಾಗಿದೆ. ಯಾವಾಗ ಮಾರ್ಕೆಟ್ ನೆಗೆಟಿವ್ ಇರುತ್ತದೆಯೋ ಆಗ ಇನ್ವೆಸ್ಟ್ ಮಾಡಿ. ಮಾರ್ಕೆಟ್ ರ್ಯಾಲಿ ಮಾಡುವಾಗ ಇನ್ವೆಸ್ಟ್ ಮಾಡಬೇಡಿ. ಮತ್ತೊಮ್ಮೆ ಬಿದ್ದಾಗ ಇನ್ವೆಸ್ಟ್ ಮಾಡಿ. ಮತ್ತೊಮ್ಮೆ ರ್ಯಾಲಿ ನೀಡಿದರೆ ಇನ್ವೆಸ್ಟ್ ಮಾಡಬೇಡಿ. ಮತ್ತೆ ಬಿದ್ದಾಗ ಇನ್ವೆಸ್ಟ್ ಮಾಡಿ. ಒಂದು ಕಂಪನಿ ಫೇಲ್ ಆಗಬಹುದು, ಆದರೆ ಫೈವ್ ಹಂಡ್ರೆಡ್ ಕಂಪನಿಗಳು ಫೇಲ್ ಆಗಲು ಸಾಧ್ಯವಿಲ್ಲ. ಭಾರತದ ನಿಫ್ಟಿ, ಅಮೆರಿಕದ ಎಸ್ ಆ್ಯಂಡ್ ಪಿಯಲ್ಲಿ ಪ್ರತಿ ಆರು ತಿಂಗಳಿಗೊಮ್ಮೆ ಚೆನ್ನಾಗಿ ಪರ್ಫಾರ್ಮ್ ಮಾಡದಿರುವ ಕಂಪನಿಗಳನ್ನು ತೆಗೆಯಲಾಗುತ್ತದೆ. ಹೀಗಾಗಿ ನಿಫ್ಟಿಯಲ್ಲಿ ಯಾವಾಗಲೂ ಟಾಪ್ ಫಿಫ್ಟಿ ಕಂಪನಿಗಳೇ ಇರುತ್ತವೆ, ಅದು ಮೇಲೆ ಹೋಗುತ್ತದೆ. ಹೀಗಾಗಿ ಇದರ ಇ ಟಿ ಎಫ್ನಲ್ಲಿ ಇನ್ವೆಸ್ಟ್ ಮಾಡುವುದರಿಂದ ನಿಮಗೆ ಫೇಲ್ಯೂರ್ ಆಗುವ ಸಾಧ್ಯತೆ ಆಲ್ಮೋಸ್ಟ್ ಝೀರೋ ಇರುತ್ತದೆ. ನೀವು ಇನ್ನೂರ ಐವತ್ತು ರು ಅನ್ನು ಇನ್ವೆಸ್ಟ್ ಮಾಡುತ್ತೀರಿ. ಮುಂದಿನ ಹತ್ತು ದಿನ ಮಾರ್ಕೆಟ್ ಗ್ರೀನ್ನಲ್ಲೇ ಇತ್ತು. ಹತ್ತನೇ ದಿನ ನೆಗೆಟಿವ್ ಆಯಿತು. ಅಂದು ಒಮ್ಮೆಲೆ ಎರಡು ಸಾವಿರದ ಐನೂರು ರು ಅನ್ನು ಇನ್ವೆಸ್ಟ್ ಮಾಡಿ. ಏಕೆಂದರೆ ಎರಡು ಸಾವಿರದ ಐನೂರು ರು ಮೂರು ಸಾವಿರದ ಐನೂರು ರು ಆಗುವುದನ್ನು ನೋಡುತ್ತೀರಾ. ಇದರಲ್ಲಿ ನಾವು ಸೆಲ್ ಮಾಡುವ ಬಗ್ಗೆ ತಿಳಿಸುತ್ತಿಲ್ಲ, ಏಕೆಂದರೆ mutual fund, E T F ಮತ್ತು ಸ್ಟಾಕ್ ಇನ್ವೆಸ್ಟಿಂಗ್ ಅನ್ನು ದೀರ್ಘಾವಧಿಗಾಗಿ ಮಾಡುತ್ತೇವೆ. ಇವುಗಳಲ್ಲಿ ರಿಟರ್ನ್ ಭಯಂಕರವಾಗಿ ಸಿಗುತ್ತದೆ. ಈ ಸ್ಟ್ರಾಟರ್ಜಿ ನಿಮಗೆ ಪದೇ ಪದೇ ಹಣವನ್ನು ಗಳಿಸಿಕೊಡುತ್ತದೆ. ನಿಮಗೆ ಸೆನ್ಸೆಕ್ಸ್ ಇಂಡೆಕ್ಸ್ನ ಇ ಟಿ ಎಫ್ ಆರುನೂರು ರುಗೆ ಸಿಗುತ್ತದೆ. ನೀವು ಈ ಸ್ಟ್ರಾಟರ್ಜಿ ಬಳಸಿದಲ್ಲಿ ಬಾರಿ ಬಾರಿ ಇನ್ವೆಸ್ಟ್ ಮಾಡುತ್ತಿರುತ್ತೀರಾ. ನಿಮ್ಮ ಹಣವು ಗ್ರೋ ಆಗುತ್ತಿರುವುದು ಕಾಣುವುದು ಮುಖ್ಯವಾಗಿದೆ. ಈ ಸರಳವಾದ ಸ್ಟ್ರಾಟರ್ಜಿ ಹೇಗೆನಿಸಿತು ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ.
Bonus tip: ನಾವು ಈ ಸ್ಟ್ರಾಟರ್ಜಿಯನ್ನು ಸ್ಟಾಕ್ಗೆ ಬಳಸಬೇಡಿ ಎಂದು ಹೇಳಿದೆವು. ಇದು ಏಕೆಂದರೆ ಈ ಸ್ಟ್ರಾಟರ್ಜಿಯಲ್ಲಿ ನಾವು ಅವರೇಜ್ ಮಾಡುತ್ತಿದ್ದೇವೆ ಮತ್ತು ಇಂಡೆಕ್ಸ್ ಮೇಲೆಯೇ ಹೋಗುತ್ತದೆ. ಆದರೆ ನೀವು ಸ್ಟಾಕ್ನಲ್ಲಿ ಅವರೇಜ್ ಮಾಡುತ್ತಿದ್ದರೆ ಸ್ಟಾಕ್ ಝೀರೋನೂ ಆಗಬಹುದು. ಯಾವುದಾದರೂ ಸ್ಟಾಕ್ ನೂರು ರುಗೆ ಸಿಗುತ್ತಿರುತ್ತದೆ. ನೀವು ಅದನ್ನು ಎಂಬತ್ತು ರುಗೆ ಖರೀದಿಸುತ್ತೀರಾ, ಅರವತ್ತು ರುಗೂ ಖರೀದಿಸುತ್ತೀರಾ. ಈಗ ಐವತ್ತು ರುಗೆ ಬಂದಿದೆ. ಅದು ಇನ್ನು ಕೆಳಗೆ ಹೋಗುತ್ತದೆಯೇ ಇಲ್ಲ ಮೇಲೋಗುತ್ತದೆಯೇ ಎಂಬುದು ನಿಮಗೆ ತಿಳಿದಿಲ್ಲ. ಆದರೆ ಇಂಡೆಕ್ಸ್ ಯಾವಾಗಲೂ ಮೇಲೆಯೇ ಹೋಗುತ್ತದೆ. ಹೀಗಾಗಿ ಈ ಸ್ಟ್ರಾಟರ್ಜಿ ಸ್ಟಾಕ್ನಲ್ಲಿ ನಷ್ಟವನ್ನು ನೀಡುತ್ತದೆ. ನೀವು ಮ್ಯೂಚುವಲ್ ಫಂಡ್ ಮತ್ತು ಸ್ಟಾಕ್ನಲ್ಲಿ ಎಸ್ ಐ ಪಿ ಮಾಡಬಹುದು. ಆದರೆ ಆ ಎಸ್ ಐ ಪಿಯ ಡೇಟ್ ಫಿಕ್ಸ್ ಆಗಿರುತ್ತದೆ. ಹೀಗಾಗಿ ಪ್ರತಿ ತಿಂಗಳು ಒಂದು ಡೇಟ್ನಲ್ಲಿ ನಿಮ್ಮ ಹಣ ಇನ್ವೆಸ್ಟ್ ಆಗುತ್ತಿರುತ್ತದೆ. ನೀವು ಪ್ರತಿ ತಿಂಗಳು ಒಂದೇ ಡೇಟ್ನಲ್ಲಿ ಇನ್ವೆಸ್ಟ್ ಮಾಡುತ್ತಿರುತ್ತೀರಾ. ಆ ದಿನ ಮಾರ್ಕೆಟ್ ಯಾವ ರೀತಿ ಇದೆ ಎಂದು ನಿಮಗೆ ತಿಳಿದಿರುವುದಿಲ್ಲ. ಇದರಲ್ಲೂ ನೀವು ಅವರೇಜಿಂಗ್ ಮಾಡುತ್ತಿರುವಿರಾ. ಆದರೆ ಮಾರ್ಕೆಟ್ ಮೇಲಿದ್ದಾಗಲೂ ಇನ್ವೆಸ್ಟ್ ಮಾಡುತ್ತೀರಾ. ಅಂದರೆ ಹತ್ತನೇ ತಾರೀಕು ಇನ್ವೆಸ್ಟ್ ಮಾಡಿದ್ದೀರಾ ಎಂದುಕೊಂಡರೆ ಮುಂದೆ ಹತ್ತರಿಂದ ಇಪ್ಪತ್ತನೇ ತಾರೀಕಿನ ತನಕ ಮಾರ್ಕೆಟ್ ಡೌನ್ ಇರುತ್ತದೆ. ಅದರ ಲಾಭ ನಿಮಗೆ ಸಿಗುವುದಿಲ್ಲ. ಆದರೆ ನೀವು ನಾವು ತಿಳಿಸಿದ ಇ ಟಿ ಎಫ್ ಸ್ಟ್ರಾಟಜಿ ಬಳಸಿದರೆ ಪ್ರತಿ ಬಾರಿ ಪ್ರತಿದಿನ ಅವರೇಜಿಂಗ್ ಆಗುತ್ತಿರುತ್ತದೆ. ಇದು ಉತ್ತಮವಾಗಿದೆ. ಆದರೆ ನಾವು ನಿಮಗೆ ಮ್ಯೂಚುವಲ್ ಫಂಡ್ಸ್ ಮತ್ತು ಇ ಟಿ ಎಫ್ ಎರಡರಲ್ಲೂ ಇನ್ವೆಸ್ಟ್ ಮಾಡಲು ಸಜೆಸ್ಟ್ ಮಾಡುತ್ತೇವೆ. ಕೆಲವು ಇ ಟಿ ಎಫ್ ಕೆಲವು ಇ ಟಿ ಎಫ್ ಬಗ್ಗೆ ತಿಳಿಸಿದರೆ ನಿಫ್ಟಿ ಫಿಫ್ಟಿಯ ನಿಫ್ಟಿ ಬೀಸ್ ಇ ಟಿ ಎಫ್ ಇದೆ. ಹದಿನೈದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇದರ ಬೆಲೆ ಇನ್ನೂರ ನಲವತ್ತ್ಮೂರು ರು ಇತ್ತು. H D F C small cap two fifty E T F ಇನ್ನೂರ ಐವತ್ತು ಸ್ಮಾಲ್ ಕ್ಯಾಪ್ ಕಂಪನಿಗಳನ್ನು ಟ್ರ್ಯಾಕ್ ಮಾಡುತ್ತದೆ. ಇದರ ಬೆಲೆ ಹದಿನೈದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನೂರ ಮೂವತ್ತೊಂಬತ್ತು ರು ಇತ್ತು. Mid cap E T F mid cap ಕಂಪನಿಗಳನ್ನು ಟ್ರ್ಯಾಕ್ ಮಾಡುತ್ತದೆ. ಇದರ ಬೆಲೆ ಹದಿನೈದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹದಿನೇಳು ರು ಇತ್ತು. ಗೋಲ್ಡ್ ಬೀಸ್ ಗೋಲ್ಡ್ನ ಇ ಟಿ ಎಫ್ ಆಗಿದೆ. ಇದರ ಬೆಲೆ ಹದಿನೈದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಐವತ್ತೈದು ರು ಇತ್ತು. ಇನ್ನು ಅನೇಕ ಇ ಟಿ ಎಫ್ಗಳು ಇವೆ. ಅವುಗಳನ್ನು ಸ್ಕ್ರೀನರ್ಗಳಲ್ಲಿ ನೀವು ಸರ್ಚ್ ಮಾಡಿ ತಿಳಿಯಬಹುದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಹಕರಿಸಿ.